ಅಣ್ಣ, ಇದು ಜನಪದ ಲೋಕದ ಸೊಬಗಣ್ಣ. ಕಥೆಯೊಂದ ಹೇಳುತ್ತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ. ದೂರದ ತೀರದಿ ಅಲ್ಲೊಂದು ಪಟ್ಟಣ, ಪಟ್ಟಣ ಗೊಬ್ಬನೆ ದೊರೆಯಣ್ಣ, ಇವ ಪಟ್ಟಣ ಗೊಬ್ಬನೆ ದೊರೆಯಣ್ಣ. ಕಥೆಯೊಂದ ಹೇಳುತ್ತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ. ಇರುವ ಇಬ್ಬರೇ ಕನ್ಯಾಮಣಿಯರೇ, ನಗುವಿನ ಹೂವಿನ ಹೊಂಬಣ್ಣ, ಇವ ಪಟ್ಟಣ ಕೊಬ್ಬನೆ ದೊರೆಯಣ್ಣ. ಇವರ ನೆಚ್ಚಿನ ಪ್ರೀತಿಯ ಅನುಜಾನೆ ದೊರೆಯ ಕುಲಕ್ಕೆ ಭೂಷಣ, ಇವ ದೊರೆಯ ಕುಲಕ್ಕೆ ಭೂಷಣ. ಕಥೆಯೊಂದ ಹೇಳತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಹೀಗಿರುವಾಗ ಅದೇ ಊರಲ್ಲಿ ಒಬ್ಬಳು ಮುದುಕಿ. ಮುದುಕಿ ಎಂದರೆ ಮುದುಕಿ ಅಲ್ಲ, ಇವಳು ಕೂಡ ಇಬ್ಬರು ಕನ್ಯಾಮಣಿಯರ ತಾಯಿ. ಹೌದು, ಹೀಗಿರುವಾಗ ಮುಂದೇನಾಗ್ಬೋದು ನೀವೇ ನೋಡಿ.
ಕಥೆಯೊಂದ ಹೇಳುತ್ತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಅಯ್ಯೋ ಶಿವನೇ, ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿದ್ರು ನನ್ನ ಇಬ್ಬರು ಹೆಣ್ಮಕ್ಳಿಗೆ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ ಕೊಡೋದಕ್ಕೆ ನನ್ನಿಂದ ಸಾಧ್ಯನೇ ಆಗ್ತಿಲ್ವೇ? ಮಕ್ಕಳ ಮಕ್ಕಳ, ಬೇಗ ಎದ್ದು ತಿಂಡಿ ತಿನ್ನಿ. ಇದೇ ತಿಂಡಿನಾಗ ನೀವು ಸಾಯಂಕಾಲದವರೆಗೂ ಇರ್ಬೇಕು. ನಾನಿನ್ನು ಕೆಲ್ಸಕ್ಕೆ ಹೋಗಿ ಬರ್ತೇನೆ.
ಅಕ್ಕ, ಕೇಳಿದ್ಯಾ ನೀನು ಅಮ್ಮನ ಮಾತನ್ನ?
ಹೌದು ಕಣೆ ತಂಗಿ, ಅಮ್ಮ ನಮಗೋಸ್ಕರ ತುಂಬಾನೇ ಕಷ್ಟಪಡ್ತಾ ಇದ್ದಾಳೆ.
ಅಮ್ಮ ಈ ರೀತಿ ಕಷ್ಟಪಡೋದನ್ನ ನನ್ ಕೈಲಿ ನೋಡಕ್ ಆಗ್ತಾ ಇಲ್ಲ ಕಣೆ.
ತಂಗಿ, ನಾವಿನ್ನು ಚಿಕ್ಕವರು, ನಾವು ಏನೇ ಮಾಡಿದ್ರು ಅಮ್ಮನ ಕಷ್ಟನ ತಪ್ಸೋಕೆ ಸಾಧ್ಯ ಇಲ್ಲ ಕಣೆ.
ಯಾಕೆ ಸಾಧ್ಯ ಇಲ್ಲ? ಒಂದ್ ಕೆಲ್ಸ ಮಾಡು, ನಾನು ಹೂವಿನ ಗಿಡ ಹಾಕ್ತೀನಿ. ನೀನು ಆ ಹೂವಿನ ಗಿಡದಿಂದ ಎಷ್ಟು ಬೇಕಷ್ಟು ಹೂವಿನ ಕಿತ್ಕೊಂಡು ಮಾರ್ಕೊಂಡ್ ಬಂದ್ಬಿಡೆ.
ಏನು ಏನಂತ ಮಾತಾಡ್ತೀಯೇ? ನಿಂಗೇನು ಹುಚ್ಚಿಡ್ದಿಲ್ಲ ತಾನೆ? ನೀನ್ ಅದ್ ಹೆಂಗ್ ಹೂವಿನ ಗಿಡ ಹಾಕ್ತೀಯ?
ಅದೆಲ್ಲ ನಾನು ನಿನ್ಗೆ ಆಮೇಲೆ ಹೇಳ್ತೀನಿ. ಮೊದಲು ನೀನು ಮನೆ ಮುಂದೆ ಸಾರಿಸಿ ಬಾವಿಯಿಂದ ಚಿಳ್ಳುಗುರು ಸೋಕದ ಹಾಗೆ ಎರಡು ಬಿಂದಿಗೆ ನೀರ್ ತಕೊಂಡ್ ಬಾ.
ಹಾ, ನಮ್ಮನೆ ಎದುರಿನ ಒಂದು ದೊಡ್ಡ ಮರ ಇದೆ ಅಲ್ಲ, ಅಲ್ಲಿಗೆ ಹೋಗೋಣ. ನಾನು ಗುಡಿಸಿ ಸಾರಿಸ್ತೀನಿ, ನೀನು ಅಲ್ಲೇ ಕುಳಿತಿರು.
ಸರಿ, ನಾನಿಲ್ಲಿ ದೇವ್ ಧ್ಯಾನ ಮಾಡ್ತಾ ಮರದ ಕೆಳಗೆ ಕೂತ್ಕೊಂಡಿರ್ತೀನಿ. ನೀನ್ ತಂದಿರೋ ಒಂದ್ ಬಿಂದಿಗೆ ನೀರನ್ನ ನನ್ ಮೇಲೆ ಸುರಿ. ಆಗ ನಾನು ಹೂವಿನ ಗಿಡ ಹಾಕ್ತೀನಿ.
ಸರಿ, ಬಂದೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ, ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿನಾಶಿನಿ ವಿಷ್ಣುನುತೆ.
ನಿಧಾನ ಕಣಮ್ಮ, ಸುಳಿ ಮುರಿದ ಹಾಗೆ ಎಲೆ ಮುರಿದ ಹಾಗೆ ಬೇಕಾದಷ್ಟು ಹೂ ಕಿತ್ಕೋ. ಆಮೇಲೆ ನಿಂಗೆ ಸಾಕಾದ್ಮೇಲೆ ಇನ್ನೊಂದು ಬಿಂದಿಗೆ ನೀರನ್ನ ನನ್ನ ಮೇಲೆ ಸುರಿ. ಆಗ ನಾನು ಮನುಷ್ಯಳಾಗ್ತೀನಿ.
ಬಾ, ಎದ್ದೇಳು. ಈಗ ಈ ಹೂವನ್ನೆಲ್ಲ ಏನ್ ಮಾಡೋದು?
ಈ ಹೂವನ್ನೆಲ್ಲ ದೊರೆ ಮನೆಗೆ ತಕೊಂಡೋಗಿ ಮಾರ್ಕೊಂಡ್ ಬಾ. ಅವರು ಹೆಚ್ಚಿಗೆ ಹಣ ಕೊಡ್ತಾರೆ. ಆ ಹಣನ ನಾವು ಅಮ್ಮನಿಗೆ ಕೊಟ್ರೆ ಅವಳು ತುಂಬಾನೇ ಖುಷಿ ಪಡ್ತಾಳೆ.
ಸರಿ, ಮೊದಲು ಈ ಹೂವನ್ನೆಲ್ಲ ಬುಟ್ಟಿಗೆ ತುಂಬೋಣ ಬಾ.
ಸರಿ ಬಾ.
ಬಾ, ಮನೆಗೆ ಹೋಗೋಣ.
ಸರಿ ಬಾ.
ಹೂವ ಬೇಕೇಂದ್ರವ್ವ ಹೂವ, ಹೂವ ಬೇಕೇಂದ್ರವ್ವ ಹೂವ, ಮನ ತಣಿಸೋ ಹೂವ, ಮನೆ ಘಮಘಮಿಸೋ ಹೂವ, ಹೂವ ಬೇಕೇಂದ್ರವ್ವ ಹೂವ.
ಅಲ್ಲೋಡಮ್ಮ, ಆ ಹುಡುಗಿ ಬಳಿ ಇರುವ ಹೂ ಎಷ್ಟು ಘಮಘಮ ಅಂತಿದೆ.
ಏನಮ್ಮ, ಇಲ್ಬಾ. ಹೂವಿನ ಬೆಲೆ ಎಷ್ಟು?
ಎಷ್ಟಾರ ಕೊಡ್ರವ್ವ, ನಾವು ಬಡವರು.
ಹಾ, ಅದಷ್ಟು ಹೂವು ನಮ್ಗೆ ಬೇಕು. ನಾನ್ ನಿಂಗೆ ಒಂದು ಮೊಗೆ ಹಣ ಕೊಡ್ತೇನೆ.
ನೋಡಿಲ್ಲಿ, ನಾಳೆಯಿಂದ ಪ್ರತಿನಿತ್ಯ ಈ ಹೂವನ್ನು ಇಲ್ಲೇ ತಂದ್ಕೊಡ್ಬೇಕು.
ಸರಿ ಕಣ್ರವ್ವ, ನೀವ್ ಹೇಗ್ ಹೇಳ್ತೀರೋ ನಾನು ಹಾಗೆ ಮಾಡ್ತೀನಿ. ಬರ್ತೀನಿ.
ಪರಿಮಳ ಘಮ ಘಮ ಅಂತಿದೆ.
ಕಥೆಯೊಂದ ಹೇಳ್ತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಇದೇ ರೀತಿಯಾಗಿ ಕೆಲ ದಿನಗಳ ಕಾಲ ಅಕ್ಕ ತಂಗಿಯರಿಬ್ಬರು ದೊರೆಯ ಮನೆಗೆ ಹೂವನ್ನ ಮಾರಿದ್ರು. ಒಟ್ಟು 5 ಮೊಗೆ ಹಣ ಆದ್ರೂ ಅಮ್ಮನಿಗೆ ಹೇಳುವ ಧೈರ್ಯ ಮಾತ್ರ ಮಾಡಲಿಲ್ಲ. ಅಮ್ಮನಿಗೆ ವಿಷಯ ಗೊತ್ತಾದ್ರೆ ಹೊಡೆಯಬಹುದು ಎನ್ನುವ ಅಂಜಿಕೆ ಅವರಿಗಿತ್ತು. ಹೀಗಿರುವಾಗ ಮುಂದೇನಾಗ್ಬೋದು ನೋಡೋಣ ಬನ್ನಿ. ಕಥೆಯೊಂದ ಹೇಳುತ್ತೀನಿ ಕೇಳಿರಣ್ಣ,
ಇದು ಜನಪದ ಲೋಕದ ಸೊಬಗಣ್ಣ.
ಎಂತಹ ಸೊಗಸಾದ ಹೂವಿದು, ಇಷ್ಟೊಂದು ಘಮ ಘಮ. ಇಂಥ ಹೂವನ್ನು ನಾನೆಂದು ಕಂಡೇ ಇಲ್ಲ.
ಮಧ್ಯಕ್ಕೆ ಮೈಕ್.
ಮಿತ್ರ, ಯಾವುದೋ ಯೋಚನೆಯಲ್ಲಿ ತೊಡಗಿರುವಂತೆ ಕಾಣ್ತಾ ಇದೆಯಲ್ಲ?
ಮಿತ್ರ, ನನ್ನ ಚಿಂತೆ ಕಾರಣ ಈ ಹೂವು.
ಮತ್ತು ಈ ಹೂ ಮಾರುವ ಹುಡುಗಿ.
ಈ ಹೂ ಮಾರುವ ಹುಡುಗಿ ಹೂವಿಗಿಂತ ಸುಂದರವಾಗಿದ್ದಾಳೆ ಎನ್ನುವುದು ನಿನ್ನ ಚಿಂತೆ ಏನು?
ತಮಾಷೆ ಮಾಡಬೇಡ ಮಿತ್ರ, ನನ್ ಚಿಂತೆಯ ಹೂ ಮಾರೋ ಹುಡುಗಿ ಕುರಿತು ಅಲ್ಲ. ನಮ್ಮನೆಗೆ ಹೂ ತಂದು ಕೊಡ್ತಾಳಲ್ಲ, ಅವಳ ಮನೇಲಿ ಯಾವುದೇ ತರದ ಹೂ ಗಿಡಗಳಿಲ್ಲ. ಆದಾಗ್ಯೂ ಅವಳು ಎಲ್ಲಿಂದ ಹೂ ತರ್ತಾಳೆ ಅನ್ನೋದೇ ನನ್ ಚಿಂತೆ.
ಅದಕ್ಕೆ ಚಿಂತೆ ಮಾಡಬೇಡ ಮಿತ್ರ. ನಾಳೆ ಸೂರ್ಯ ಹುಟ್ಟೋ ಮುನ್ನ ಅವ್ರ ಮನೆ ಎದುರಿನ ಮರದ ಮೇಲೆ ಹತ್ತಿ ಕುಳ್ಳೋಣ. ಆಗ ನಮ್ಗೆ ಎಲ್ಲಾ ವಿಷಯ ತಿಳಿದು ಬರ್ತದೆ.
ನೀನ್ ಹೇಳ್ತಾ ಇರೋದು ಸರಿ ಮಿತ್ರ, ಆ ಪ್ರಯತ್ನನೂ ಮಾಡಿ ನೋಡೋಣ. ನೀನು ನನ್ ಜೊತೆ ನಡಿ.
ಇವತ್ತು ಆ ಹುಡುಗಿ ನಮ್ ಕೈ ಸಿಕ್ಕಾಕೊಳ್ಳೇಬೇಕು.
ತಂಗಿ, ಇವತ್ತ್ಯಾಕೋ ನಂಗೆ ವಿಚಿತ್ರವಾದ ಹೆದರಿಕೆ ಆಗ್ತಾ ಇದೆ ಕಣೆ.
ಯಾಕೆ ಹೆದರಿಕೆ ಪಟ್ಕೊಳ್ತೀಯಾ? ಒಂದ್ ಕೆಲ್ಸ ಮಾಡು, ನಾನು ದೇವ್ ಧ್ಯಾನ ಮಾಡ್ತಾ ಮರದ ಕೆಳಗೆ ಕೂತ್ಕೊಂಡಿರ್ತೀನಿ. ನೀನ್ ತಂದಿರೋ ಒಂದ್ ಬಿಂದಿಗೆ ನೀರನ್ನ ನನ್ ಮೇಲೆ ಸುರಿ, ಆಗ ನಾನು ಹೂವಿನ ಗಿಡ ಆಗ್ತೀನಿ.
ಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿನಾಶಿನಿ ವಿಷ್ಣುನುತೆ.
ನಿಧಾನ ಕಣೆ ಅಕ್ಕ, ಸುಳಿ ಮುರಿಯೋದ್ ಹಾಗೆ ಎಲೆ ಮುರಿಯೋದ್ ಹಾಗೆ ನಿಂಗೆ ಬೇಕಾದಷ್ಟು ಹೂ ಕಿತ್ಕೋ. ಆಮೇಲೆ ನಿಂಗೆ ಸಾಕಾದ್ಮೇಲೆ ಇನ್ನೊಂದ್ ಬಿಂದಿಗೆ ನೀರನ್ನ ನನ್ ಮೇಲೆ ಸುರಿ, ಆಗ ನಾನು ಮನುಷ್ಯರಾಗ್ತೀನಿ. ಬಾ, ಎದ್ದೇಳು. ನೋಡ್ದ್ಯಾ, ಇಷ್ಟೇ, ನೀನ್ ಸುಮ್ಮನೆ ಹೆದರಿಕೆ ಪಟ್ಕೊಂಡ್ಬಿಟ್ಟೆ.
ಸರಿ, ಮೊದಲು ಈ ಬುಟ್ಟಿಗೆ ಹೂವನ್ನೆಲ್ಲ ಬುಟ್ಟಿಗೆ ತುಂಬಿ ಮನೆಗೆ ಹೋಗೋಣ.
ಸರಿ, ಬಾ ಬಾ.
ಬಾ, ಮನೆಗೆ ಹೋಗೋಣ.
ಸರಿ, ಬಾ. ನೋಡಿದ್ಯಾ ಮಿತ್ರ, ಎಷ್ಟು ವಿಚಿತ್ರ! ಸಾಮಾನ್ಯ ಮಾನವೊಬ್ಬಳು ಹೂಗಿಡವಾಗಿ ಹೂವನ್ನಿಡ್ತಾ ಇದ್ದಾಳೆ.
ಅಂತೂ ನಿನ್ ಚಿಂತೆ ಬಗೆಹರಿತಲ್ಲ, ನನಗೀಗ ತೃಪ್ತಿ ಆಯ್ತು.
ಈಕೆಯನ್ನು ನೋಡಿದ ಮೇಲೆ ನನ್ನ ತೃಪ್ತಿ ಇನ್ನೂ ಹೆಚ್ಚಾಗಿವೆ. ದೊರೆಗಳಿಗೆ ತಿಳಿಸಿ ನೀನೇ ಇದಕ್ಕೊಂದು ಪರಿಹಾರ ನೀಡಬೇಕು ಮಿತ್ರ.
ನಿಮ್ಮ ಸಮಸ್ಯೆಗೆ ನಾನ್ ಪರಿಹಾರ ಕೊಡ್ತೇನೆ. ನಾಳೆ ಅವರ ತಾಯಿಗೆ ಅರಮನೆ ಬರಲು ತಿಳಿಸ್ತೇನೆ.
ಸರಿ.
ರಾಜಾದಿರಾಜ ರಾಜಮಾತಾಂಡ ಧನುಷಸೇನ ಪ್ರಭುಗಳಿಗೆ ಬಹುಪರಾಕ್ ಬಹುಪರಾಕ್.
ದೊರೆಗಳಿಗೆ ಸೇವಕಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ನನ್ನನ್ನು ಬರ ಹೇಳಿದ ಕಾರಣ ಮಹಾಪ್ರಭು?
ನಮ್ಮ ಮರ್ಮನೆಗೆ ದಿನಾ ಹೂವನ್ನ ಮಾರಲು ಬರುವವಳು ನಿನ್ ಮಗಳು ತಾನೆ?
ಹೌದು ದೊರೆ, ಅವರಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ನಮ್ ಯುವರಾಜ್ರಿಗೆ ನಿನ್ ಕಿರಿ ಮಗಳು ತುಂಬಾ ಇಷ್ಟ ಆಗಿದ್ದಾಳೆ. ಅವಳನ್ನ ಕೊಟ್ಟು ಮದ್ವೆ ಮಾಡ್ತೀರಾ? ನಾವೇ ಮುಂದೆ ನಿಂತು ಮದ್ವೆ ಮಾಡಿಸ್ತೇವೆ.
ತಮ್ಮಿಷ್ಟದಂತೆ ಆಗಲಿ.
ರಾಜ ರಾಜ ಮಾತಾಂಡ ಧನುಷ ಸೇನ ಪ್ರಭುಗಳಿಗೆ
ಗೋಪುರ ಗೋಪುರ.
ಮದುವೆಯ ನಂತರ.
ಎಲ್ಲೋ ಬೆಳೆದ ನನ್ನ ಜೀವನ ನನ್ನನ್ನ ಈ ಅರಮನೆಯ ಸಂಪತ್ತಿಗೆ ಕರೆತಂದಿತು. ಆದರೆ ಕೈ ಹಿಡಿದ ಇನಿಯನೇ ಮಾತನಾಡದಿದ್ದರೆ ಈ ಸಂಪತ್ತಿಗೆ ಏನು ಬೆಲೆ? ಈ ಸಂಪತ್ತಿಗೆ ಹಠ ಹಿಡಿದು ಏಕೆ ನನ್ನನ್ನು ಮದುವೆಯಾದರು? ಪಂಜರದ ಗಿಳಿಯಂತೆ ಇನ್ನೂ ಮೌನ ವಹಿಸಲು ನನ್ನಿಂದ ಸಾಧ್ಯವಿಲ್ಲ. ಹಾ, ನಾನೇ ಮಾತಾಡುತ್ತೇನೆ, ನಾನೇ ಮಾತಾಡುತ್ತೇನೆ. ಸ್ವಾಮಿ, ಮದುವೆಯಾದ ಮೇಲೂ ಮೌನವೇ ಬಡವೆಯಾದರೆ ನನ್ನನ್ನು ಮದುವೆಯಾಗಿದ್ದು ಯಾವ ಸಂಪತ್ತಿಗಾಗಿ?
ನಾನು ಹೇಳಿದ ಹಾಗೆ ಕೇಳಿದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಪತಿಯ ಮಾತನ್ನು ಧಿಕ್ಕರಿಸುವುದುಂಟೆ? ಅದೇನು ಹೇಳಿ ಸ್ವಾಮಿ.
ಮತ್ತೆ ಮತ್ತೆ ನೀನು ಹೂವಿನ ಗಿಡ ಆಗ್ತೀಯಲ್ಲ, ಆಗು. ಅದನ್ನ ನಾನು ಹಾಸ್ಕೊಂಡು ಹೊತ್ಕೊಂಡು ಮಲಗಬೇಕು.
ಸ್ವಾಮಿ, ನಾನು ದೆವ್ವವಲ್ಲ, ದೇವರಲ್ಲ. ನಿಮ್ಮ ತರಾನೇ ನರ ಮನುಷ್ಯರು ಅಷ್ಟೇ. ನರ ಮನುಷ್ಯರೆಂದಾದರೂ ಹೂವಿನ ಗಿಡ ಆಗುವುದುಂಟೆ?
ಈ ಕಳ್ಳಾಟವೆಲ್ಲ ನನ್ನ ಬಳಿ ಬೇಡ. ನೀನವತ್ತು ಹೂವಿನ ಗಿಡ ಆಗಿದ್ದನ್ನ ನಾನು ಕಣ್ಣಾರೆ ನೋಡಿದ್ದೇನೆ. ನನ್ ಮುಂದೆ ಹೂವಿನ ಗಿಡ ಆಗದೆ ಇನ್ಯಾರ ಮುಂದೆ ಆಗ್ತೀಯೇ?
ಕೋಪಗೊಳ್ಳಬೇಡಿ ಸ್ವಾಮಿ. ಈಗೇನು, ನಾನು ಹೂವಿನ ಗಿಡ ಆಗ್ಬೇಕು ಅಷ್ಟೇ ತಾನೇ? ಈಗಲೇ ಹೋಗಿ ನೀವು ಎರಡು ಬಿಂದಿಗೆ ನೀರನ್ನು ತನ್ನಿ. ಮೊದಲು ಒಂದ್ ಬಿಂದಿಗೆ ನೀರನ್ನು ನನ್ನ ಮೇಲೆ ಹಾಕಿ, ನಾನು ಹೂವಿನ ಗಿಡ ಆಗ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೂವನ್ನ ಕೊಯ್ಕೊಳ್ಳಿ. ಹಾ, ಸುಳಿ ಮುರಿಯದ ಹಾಗೆ, ಎಲೆ ಮುರಿಯದ ಹಾಗೆ ಹೂವನ್ನು ಕಿತ್ಕೊಳ್ಳಿ. ನಾನಿಲ್ಲೇ ಧ್ಯಾನ ಮಾಡ್ತಾ ಇರ್ತೇನೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿನಾಸಿನಿ ವಿಷ್ಣುನುತೆ.
ಹುಷಾರು ಹುಷಾರು ಸ್ವಾಮಿ.
ಪ್ರತಿ ರಾತ್ರಿ ಹೂವನ್ನ ಹಾಸ್ಕೊಂಡು ಹೊತ್ಕೊಂಡು ಮಲ್ಕೊಂಡು.
ಕಥೆಯೊಂದ
ಹೇಳತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಇದೇ ರೀತಿಯಾಗಿ ಕೆಲ ದಿನ ಕಳೆದ ಮೇಲೆ ದೊರೆಯ ಕಿರಿಯ ಮಗಳು ಅತ್ತಿಗೆ ಮುಡಿದು ಬಿಸಾಡಿದ ಹೂವೇ ಒಂದು ರಾಶಿ ಇದೆ, ನನಗೆ ಹೂವನ್ನು ಕೊಟ್ಟಿಲ್ಲ ಎಂದು ತಾಯಿಯ ಬಳಿ ದೂರು ಕೊಟ್ಟಳು. ಹೇಗೋ ಏನೋ ಅತ್ತಿಗೆ ಹೂವಿನ ಗಿಡ ಆಗುವ ವಿಷಯ ಅವಳ ಕಿವಿಗೂ ಬಿತ್ತು. ಅಣ್ಣ ಮನೆಯಲ್ಲಿಲ್ಲದ ಸಮಯವನ್ನು ನೋಡಿ ತಾಯಿಯನ್ನು ಕೇಳಿ ಅತ್ತಿಗೆಯನ್ನ ಸುರಹದೆ ತೋಟಕ್ಕೆ ಕರೆದುಕೊಂಡು ಹೋದಳು. ಆ ದಿನ ಅವಳ ಜೊತೆಯಲ್ಲಿ ಅವಳ ಸ್ನೇಹಿತೆಯರೆಲ್ಲರೂ ಇದ್ದರು. ಹೀಗಿರುವಾಗ ಆ ದಿನ ಏನಾಗ್ತಿರ್ಬೋದು ನೋಡೋಣ ಬನ್ನಿ. ಕಥೆಯೊಂದ
ಹೇಳತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಸುಶೀಲಾ, ಮೀನಾ, ಚಂಪಾ ಎಲ್ಲರೂ ಬನ್ನಿ, ಇವತ್ ನಾನ್ ನಿಮ್ಗೊಂದು ಪವಾಡ ತೋರಿಸ್ತೀನಿ. ಉಯ್ಯಾಲೆ ಆಡಿದ್ದು ಸಾಕು, ಬರ್ರೆ.
ಹೇ ಹೇ, ಬರ್ರೆ ಬರ್ರೆ, ಮಹಾರಾಣಿ ಕರೀತಿದ್ದಾಳೆ.
ಹೌದು ಹೌದು, ಹೋಗೋಣ ಬನ್ನಿ. ಅದ್ಕೆ ಅದ್ಕೆ ನೀವು ಪ್ರತಿನಿತ್ಯ ಹೂವಿನ ಗಿಡವಾಗಿ ಗಮಗಮ ಅಂತ ಹೂ ಬಿಡ್ತಿದ್ರಲ್ಲ, ಇವತ್ತು ಹೂವಿನ ಗಿಡವಾಗಿ ಅದ್ಕೆ.
ಹೌದು ಅದ್ಕೆ, ನಮಗೆಲ್ಲ ಗೊತ್ತು, ನೀವು ಈ ದಿನ ಹೂವಿನ ಗಿಡ ಆಗ್ಲೇಬೇಕು. ಹೌದು ಅತ್ತಿಗೆ, ಹೌದು ಹೌದು.
ಅಯ್ಯೋ ದೇವ್ರೆ, ನಾನ್ ಹೂವಿನ ಗಿಡ ಆಗ್ತೀನಿ ಅಂತ ನಿಮ್ಗೆ ಯಾರು ಹೇಳಿದ್ರು? ನೀವೆಲ್ಲ ಸೇರ್ಕೊಂಡು ಹುಚ್ಚುಚ್ಚಾಗಾಡ್ಬೇಡಿ.
ಆಹಾ ಅದ್ಕೆ, ಆಹಾ, ಚೆನ್ನಾಗಿದೆ ನಿಮ್ ನಾಟಕ.
ಅಲ್ಲ ಅತ್ತಿಗೆ, ನಮ್ಮ ಮುಂದೆ ಆಗಿಲ್ಲ ಅಂದ್ರೆ ಇನ್ನಾರ ಮುಂದೆ ಆಗ್ತೀರಾ?
ನನ್ನ ಸ್ನೇಹಿತರೆದುರು ಅವಮಾನ ಮಾಡಬೇಡಿ ಅದ್ಕೆ. ನಮ್ ಮುಂದಾಗ್ದೆ ಇನ್ಯಾರ್ ಮುಂದಾಗ್ತೀರಾ ಅದ್ಕೆ?
ಆಗಿ ಅದ್ಗೆ, ಆಗಿ ಅದ್ಗೆ. ಆಯ್ತು, ಈಗೇನು ನಿಮ್ಗೆ ನಾನು ಹೂವಿನ ಗಿಡ ಆಗ್ಬೇಕು ಅಷ್ಟೇ ತಾನೇ? ಈಗಲೇ ಹೋಗಿ ಎರಡು ಬಿಂದಿಗೆ ನೀರನ್ನು ತನ್ನಿ. ಮೊದಲು ಒಂದ್ ಬಿಂದಿಗೆ ನೀರನ್ನು ನನ್ನ ಮೇಲೆ ಹಾಕಿ, ನಾನು ಹೂವಿನ ಗಿಡ ಆಗ್ತೀನಿ. ಆಮೇಲೆ ನಿಮ್ಮ ಮನಸ್ಸು ತೃಪ್ತಿ ಆಗೋಷ್ಟು ಹೊಲ ಕಿತ್ಕೊಳ್ಳಿ. ತದನಂತರ ಮತ್ತೊಂದು ಬಿಂದಿಗೆ ನೀರನ್ನು ನನ್ನ ಮೇಲೆ ಹಾಕಿ, ನಾನು ಪುನಃ ಮನುಷ್ಯನಾಗ್ತೀನಿ. ಅರ್ಥ ಆಯ್ತಾ?
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ವಿಷ್ಣುನುತೆ.
ಈ ಹೂ ನನಗೆ. ಅತ್ತಿಗೆ,
ಅಯ್ಯೋ ಹುಷಾರು.
ತೆಗೀರಿ. ತೆಗಿ ತೆಗಿ.
ಏನ್ರೆ ಇದ್ದಕ್ಕಿದ್ದಾಗೆ ಲಗ್ನ ಆಗ್ತಾ ಇದೆ?
ಗುಡುಗು ಸಿಡ್ಲು ಬೇರೆ ಇದೆ, ಮಳೆ ಆಗೋ ತರ
ಅಯ್ಯೋ ಹುಷಾರು.
ನಮ್ಗೆ ಯಾಕೋ ಇಲ್ಲಿಂದ ಹೊರಡೋದೇ ಉತ್ತಮ ಅನಿಸ್ತಿದೆ. ನಿಲ್ರಿ, ಅತ್ತಿಗೆ ಮನುಷ್ಯ ಮಾಡ್ಬೇಕು.
ಅದೇನೋ ನೀರು ಸುರಿ ಅಂದಾಗಿತ್ತು, ಹೇಗಾಗುತ್ತೋ ಹಾಗೆ ಸುರ್ದ್ಬಿಡು.
ಸರಿ, ಹಾಗೆ ಮಾಡು.
ಅಯ್ಯೋ, ಅತ್ತಿಗೆಯ ಈ ಮುಖದ ರೂಪ ಅಣ್ಣನಿಗೆ ತಿಳಿದ್ರೆ ನನ್ನ ಕೊಂದೇ ಹಾಕ್ತಾನೆ ಕಣ್ರೆ. ಓಡ್ರೆ ಓಡ್ರೆ.
ಅಯ್ಯೋ ಅಮ್ಮ, ನೋವು ನೋವು.
ಕತೆಯೊಂದ ಹೇಳ್ತೀನಿ
ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಹೀಗೆ ತನ್ನ ನಾದಿನಿ ಮಾಡಿದ ಅಚಾತುರ್ಯದಿಂದ ಹೂವಾಗುವ ಹುಡುಗಿ ಅರ್ಧಂಬರ್ಧ ಮನುಷ್ಯಳಾಗಿ ಮೋರಿಯಲ್ಲಿ ಬಿದ್ದಿದ್ದಳು. ಇವಳನ್ನು ಅರಳೆಗಾಡಿಯವನೊಬ್ಬ ನೋಡಿ ದೊರೆಯ ಹಿರಿಯ ಮಗಳಿದ್ದ ಊರಿನ ಒಂದು ಮಂಟಪಕ್ಕೆ ತಂದು ಬಿಡ್ತಾನೆ. ಅತ್ತ ಕಡೆ ರಾಜಕುಮಾರ ಕೂಡ ತನ್ನ ಹೆಂಡತಿಯನ್ನು ಹುಡುಕುತ್ತಾ ಊರನ್ನೇ ಬಿಟ್ಬಿಟ್ಟ. ಹೀಗಿರುವಾಗ ಇವರಿಬ್ಬರ ಮುಂದಿನ ಜೀವನದಲ್ಲಿ ಏನಾಗ್ಬೋದು ನೀವೇ ನೋಡಿ. ಕತೆಯೊಂದ ಹೇಳ್ತೀನಿ
ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಅಯ್ಯೋ ಅಮ್ಮ, ನೋವು, ನೀರು. ಅಲ್ನೋಡೆ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ಲೋ ಏನೋ, ಈ ಜನ್ಮದಲ್ಲಿ ಇಂಥ ಗತಿ ಬಂದಿದೆ.
ಕೈಯಿಲ್ಲ ಕಾಲಿಲ್ಲ, ಬರೀ ಮಾಂಸದ ಮುದ್ದೆ ಮಾತ್ರ ಉಳಿದುಕೊಂಡಿದೆ.
ಆದ್ರೆ ಇವಳನ್ನ ನೋಡಿದ್ರೆ ನಮ್ ರಾಣಿ ತಮ್ಮನ್ ಹೆಂಡತಿ ತರ ಕಾಣ್ತಾಳಲ್ಲೇ.
ಏನಮ್ಮ, ಹಸುವಾಗ್ತಾ ಇದೆಯಾ? ತಿನ್ನಕ್ಕೇನಾದ್ರೂ ಬೇಕಾ?
ನೀರು ನೀರು
ತಗೋ ಕುಡಿ.
ಬಾ, ಈ ವಿಷಯನ ಮೊದ್ಲು ನಮ್ ರಾಣಿ ಹತ್ರ ಹೇಳೋಣ.
ಹೌದು ಹೌದು, ಬಾ ಹೋಗೋಣ.
ಬಾ ಹೋಗೋಣ.
ಹೂವೇ ಮುದುಡಿದೆ ಇಂದು ಕಾಣದಂತ ಯಾತನೆ, ಪಡೆದ ವರವೇ ಶಾಪವಾಯ್ತೆ, ವಿಧಿಯೇ ನಿನ್ನ ಕಲ್ಪನೆ, ವಿಧಿಯೇ ನಿನ್ನ ಕಲ್ಪನೆ.
ರಾಣಿಯಮ್ಮ, ರಾಣಿಯಮ್ಮ,
ಊರಾಚೆ ಇರೋ ಮಂಟಪದಲ್ಲಿ ಯಾವ್ದೋ ಹೆಂಗಸು ಕೈಕಾಲಿಲ್ದೆ ನರಳ್ತಾ ಬಿದ್ದಿದ್ದಾಳೆ.
ಅವಳನ್ನು ನೋಡಿದ್ರೆ ನಿಮ್ಮ ತಮ್ಮನ ಹೆಂಡತಿ ತರ ಕಾಣ್ತಾಳೆ.
ಅಯ್ಯೋ ಹೋಗ್ರೆ ಸುಮ್ನೆ, ಊರು ಸಾಬ್ರಿ ನಮ್ಗೆ ಯಾಕೆ? ಕೈ ಕಾಲಿಲ್ಲದ ಅವಳನ್ನ ತಂದು ನಾನ್ ಸಾಕಕ್ಕಾಗುತ್ತೇನೆ?
ಅಮ್ಮ, ಪಾಪ ಹೆಂಗಸು, ಹಾಗೆಲ್ಲ ಹೇಳ್ಬೇಡಿ ಅಮ್ಮ.
ನೀವು ಒಪ್ಪಿಗೆ ಕೊಟ್ರೆ ನಾವೇ ಅವಳ ಆರೈಕೆ ಮಾಡ್ತೀವಿ.
ಅವಳ ಸೇವೆ ನೀವೇ ಮಾಡೋದಿದ್ರೆ ನಾನು ಊಟ ಔಷಧಿ ವ್ಯವಸ್ಥೆ ಮಾಡಿಸ್ತೇನೆ.
ಹಾಗೆ ಆಗಲಿ ಅಮ್ಮವ್ರೆ.
ಅಮ್ಮ, ಅಮ್ಮ, ಊರಾಚೆ ಒಬ್ಬ ಗಡ್ಡ ಮೀಸೆ ಬೆಳೆದ ತಿಕ್ಕಲು ಮನುಷ್ಯನಿದ್ದಾನೆ. ಅವನು ನೋಡೋದಕ್ಕೆ ನಿಮ್ಮ ತಮ್ಮನ ಹಾಗೆ ಕಾಣಿಸ್ತಾನೆ. ಆದ್ರೆ ಏನ್ ಕೇಳಿದ್ರು ಮಾತನಾಡಲ್ಲ.
ಹೌದು, ನನ್ ತಮ್ಮಂತರನೇ ಇದ್ದಾನಲ್ಲೇ. ಅವನನ್ನ ಕರೆ ತಂದು ತಲೆಗೆ ಎಣ್ಣೆ ತಿಕ್ಕಿಸಿ, ಹಂಡೆ ನೀರಿನಲ್ಲಿ ಸ್ನಾನ ಮಾಡಿಸಿ, ಒಳ್ಳೆ ಬಟ್ಟೆ ಕೊಡಿ.
ಸರಿ ಅಮ್ಮ, ಹಾಗೆ ಆಗಲಿ.
ಬೇಗ ಹೋಗ್, ಬೇಗ ಹೋಗ್.
ಕಥೆಯೊಂದ
ಹೇಳ್ತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಈ ರೀತಿಯಾಗಿ ರಾಜಕುಮಾರ ಮತ್ತು ಹೂವಾಗುವ ಹುಡುಗಿ ರಾಣಿಯ ಅರಮನೆಯನ್ನ ಸೇರ್ತಾರೆ. ರಾಜಾತಿಥ್ಯದಲ್ಲಿ ಇದ್ರೂ ರಾಜ್ಕುಮಾರ ಮಾತ್ರ ಒಂದು ಮಾತು ಕೂಡ ಆಡ್ಲಿಲ್ಲ. ಎಷ್ಟೇ ದಾದಿಯರಿಂದಲೂ ದಾಸಿಯರಿಂದಲೂ ಈತನ ಕಾಯಿಲೆಯನ್ನು ಗುಣಪಡಿಸಲು ಸಾಧ್ಯವಾಗಲೇ ಇಲ್ಲ. ಹೀಗಿರುವಾಗ ದಾದಿಯರೆಲ್ಲ ವಿಚಾರ ಮಾಡಿ ಆತನನ್ನು ಹೂವಾಗುವ ಹುಡುಗಿ ಇದ್ದ ಕೋಣೆಗೆ ತಂದು ಬಿಡ್ತಾರೆ. ಅವರು ಅಲ್ಲಿ ಏನ್ ಮಾಡ್ತಿರ್ಬೋದು ನೋಡೋಣ ಬನ್ನಿ.
ಕಥೆಯೊಂದ ಹೇಳ್ತೀನಿ ಕೇಳಿರಣ್ಣ, ಇದು ಜನಪದ ಲೋಕದ ಸೊಬಗಣ್ಣ.
ಅಯ್ಯೋ, ನೀನಾ? ನಿನಗ್ಯಾಕೆ ಈ ಸ್ಥಿತಿ ಬಂತು?
ನನ್ನನ್ನ ಈ ಸ್ಥಿತಿಗೆ ತಂದವಳು ನಿಮ್ಮ ತಂಗಿ. ಆದರೆ ಆದ ವಿಷಯ ನೆನೆದು ಈಗ ಯಾವುದೇ ಪ್ರಯೋಜನವಿಲ್ಲ. ಮೊದಲು ಎರಡು ತಂಬಿಗೆ ನೀರನ್ನು ತನ್ನಿ, ನನ್ನನ್ನು ಗಿಡವನ್ನಾಗಿ ಮಾಡಿ. ಎಲ್ಲಿ ಎಲೆ ಮುರಿದಿದೆಯೋ ಅಲ್ಲಿ ಎಲೆ ಜೋಡಿಸಿ, ಎಲ್ಲಿ ರೆಂಬೆ ಮುರಿದಿದೆಯೋ ಅಲ್ಲಿ ರೆಂಬೆ ಜೋಡಿಸಿ, ಹಾಗೆ ಪುನಃ ನೀರನ್ನು ಸುರಿಯಿರಿ. ನಾನು ಮೊದಲಿನ ಹಾಗೆ ಮನುಷ್ಯನಾಗ್ತೀನಿ.
ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ.
ಈ ರೀತಿಯಾಗಿ ಹೂವಾಗುವ ಹುಡುಗಿ ಮತ್ತೆ ಮನುಷ್ಯಳಾಗಿ ನಿಮ್ ಮುಂದೆ ಬರ್ತಾಳೆ.
ಹೌದು, ಮತ್ತೆ ಮನುಷ್ಯಳಾಗಿ ನಿಮ್ ಮುಂದೆ ಬರ್ತಾಳೆ. ನೆನಪಿರ್ಲಿ, ಗುಟ್ಟಿನ ವಿಷಯ ಗುಟ್ಟಾಗೇ ಇರ್ಲಿ.